ಕ್ಲೀನಾಗಿ ನೀರು ಸೇರ್ಕೊಳ್ಳೋದು. ಅದನ್ನೇ ನಾನೀಗ ಪೈಪಲ್ಲಿ ಹಿಡಿದ್ರೆ ಇಲ್ಲಿಗೆ ಇದರ ಮಣ್ಣು ಗೊಬ್ಬರ ಎಲ್ಲ ರಸ್ತೆಗೆ ಬಂದಿರ್ತದೆ. ಸ್ವಲ್ಪ ಮಣ್ಣು ಸ್ವಲ್ಪ ಹುಡಿ ಹುಡಿ ಹಾಕ್ಬೇಕು, ಹೆಚ್ಚು ಮಣ್ಣು ಹಾಕ್ಲಿಕ್ಕೆ ಹೋಗ್ಬಾರ್ದು. ಹೆಚ್ಚು ಮಣ್ಣು ಹಾಕ್ಲಿಕ್ಕೆ ಹೋದ್ರೆ ಅದರದ್ದು ಭಾರಿ ಸೂಕ್ಷ್ಮ, ಭಾರಿ ಸ್ಮೂತ್ ಇರ್ತದೆ ಅದು. ನೋಡಿ, ಇದು ಅಲ್ಲಾಡ್ತಾ ಇರ್ತದೆ ನೋಡಿ, ಈ ಭಾಗದಲ್ಲಿ ನಿಮ್ಗೆ ಕಾಣ್ತದೆ, ಮೇಲೆ ಬಂದಿರ್ತದೆ, ಗೆಡ್ಡೆ ಅಲ್ಲಾಡ್ತಿರ್ತದೆ. ಈ ಸಂದರ್ಭದಲ್ಲಿ ಸ್ವಲ್ಪ ಆ ಕಡೆ ಈ ಕಡೆಗೆ ಸ್ವಲ್ಪ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿ ಮೂಲಂಗಿ ಒಟ್ಟಿಗೆ ಸಾಂಬಾರು ಮಾಡಿದಾಗ ತುಂಬಾ ಚೆನ್ನಾಗಿರ್ತದೆ. ಒಳ್ಳೆ ನೀರು ಸಾರು ಮಾಡ್ತಾರೆ ನಮ್ಮ ಅತ್ತಿಗೆ ಒಬ್ರು ಮನೆಯಲ್ಲಿ ಮಾಡ್ತಾರೆ, ತುಂಬಾ ಚೆನ್ನಾಗಿರೋದು. ಈ ಮೂಲಂಗಿಯ ಸಬ್ಜೆಕ್ಟ್ ಅನ್ನು ತುಂಬಾ ಜನರಿಗೆ ವೈರಲ್ ಮಾಡಿ, ನೀವು ಪ್ರಾಯೋಗಿಕವಾಗಿ ಮಾಡಿ ನೋಡಿ. ಒಂದು 30 ರೂಪಾಯಿಗೆ ಸಣ್ಣ ಪ್ಯಾಕೆಟ್ ನಮ್ಮಲ್ಲಿ ಸಿಗ್ತದೆ. Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಕಳೆದ ಒಂದೂವರೆ ತಿಂಗಳಿಂದ ತುಂಬಾ ಜನರಿಗೆ ಮೂಲಂಗಿ ಬೀಜವನ್ನು ಕೊಟ್ಟಿದ್ದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಭೂಪ್ರದೇಶದಲ್ಲೂ ಕೂಡ ತುಂಬಾ ಚೆನ್ನಾಗಿ ಸುಲಭವಾಗಿ ಸಾವಯವ ರೀತಿಯಲ್ಲಿ ತುಂಬಾ ಅದ್ಭುತವಾಗಿರುವಂತಹ ಮೂಲಂಗಿಗಳು ಸಿಗ್ತದೆ ಅನ್ನುವಂಥದ್ದು ನಿಮ್ಗೆ ಎಲ್ರಿಗೂ ಕೂಡ ಹೇಳಿದ್ದೆ. ಮತ್ತು ನಾನು ಪ್ರಾಕ್ಟಿಕಲ್ ಆಗಿ ಮೂಲಂಗಿ ಬೆಳೆಯನ್ನು ಬೆಳೆಯುವಂಥದ್ದು ಅನ್ನುವಂಥದ್ದು ತೋರಿಸೋದಕ್ಕೋಸ್ಕರ ಬಂದಿದ್ದೇನೆ. ಯಾಕೆ ಇಷ್ಟು ಲೇಟಾಗಿ ನಾನು ತೋರಿಸ್ತಿದ್ದೇನೆ ಅಂತ ಹೇಳಿದ್ರೆ, ಇದು ಒಂದೂವರೆ ತಿಂಗಳಿಗಿಂತ ಮೊದಲೇ ಮಾಡಬೇಕಾಗಿತ್ತು. ಯಾವತ್ತೂ ಕೂಡ ಜನರು ನಾವು ಹೇಳುವುದಕ್ಕಿಂತ ಕಣ್ಣನ್ನು ನಂಬುವಂಥದ್ದು ಹೆಚ್ಚು. ಆ ಕಾರಣಕ್ಕೋಸ್ಕರ ನಾನು ನೆಟ್ಟು ಮೂಲಂಗಿ ಆಗ್ತಾ ಇರುವ ಕಾರಣಕ್ಕೋಸ್ಕರ ಅದನ್ನು ತೋರಿಸ್ಬೋದು. ಆ ಕಾರಣಕ್ಕೋಸ್ಕರ ಇವತ್ತು ನಾನು ಇದನ್ನು ನಿಮಗೆ ತೋರಿಸಿದ್ದೇನೆ. ನೋಡಿ, ಇಲ್ಲಿ ಭೂಮಿಯನ್ನು ಈ ರೀತಿ ಸ್ವಲ್ಪ ಮೊದಲು ಈ ರೀತಿ ಚೆನ್ನಾಗಿ ಹುಡಿ ಮಾಡ್ಕೊಳ್ಬೇಕು. ಒಂದು ಕಡಿಮೆ ಜಾಗದಲ್ಲಿ ಹುಡಿ ಮಾಡ್ಕೋಬೇಕು. ಮಲೆನಾಡು ಪ್ರದೇಶದಲ್ಲಿ ಅಥವಾ ಬಯಲುಸೀಮೆಯಲ್ಲೆಲ್ಲ ಒಂದು ಜಾಗದಲ್ಲಿ ಮೂಲಂಗಿ ಹಾಕಿದ್ರೆ ಅಲ್ಲೇ ಮೂಲಂಗಿಯನ್ನು ತೆಗಿಬೋದು. ಆದರೆ ಇಲ್ಲಿ ಕೆಲವು ಸಲ ಭೂಮಿ ಹದ ಇರೋದಿಲ್ಲ, ಮಣ್ಣು ಸ್ಮೂತ್ ಇರೋದಿಲ್ಲ, ಮಣ್ಣು ಗಟ್ಟಿಯಾಗಿರ್ತದೆ. ಆ ಕಾರಣಕ್ಕೋಸ್ಕರ ನಾವು ಇಲ್ಲಿ ಒಂದು ಜಾಗದಲ್ಲಿ ಮೂಲಂಗಿಯನ್ನು ಹಾಕಿ ಆಮೇಲೆ ಮೂಲಂಗಿಯನ್ನು ಬೇರೆ ಕಡೆಗೆ ತೆಗೆದು ನೆಟ್ಟಾಗ ತುಂಬ ಚೆನ್ನಾಗಿ ಮೂಲಂಗಿ ಬರ್ತದೆ. ಈ ರೀತಿಯಲ್ಲಿ ರೆಡಿ ಮಾಡಿದಾಗ ಯಾಕೆ ನೀರಲ್ಲಿ ಹಾಕಿದ್ದೇನೆ ಅಂತ ಹೇಳಿದ್ರೆ, ನೋಡಿ, ನೀರಲ್ಲಿ ಹಾಕಿದಾಗ ಇದು ಸ್ವಲ್ಪ ಸ್ಮೂತ್ ಆಗ್ತದೆ. ನೀವು ಇವತ್ತು ಹಾಕಿದ ತಕ್ಷಣ ನಾಳೆ ಇದು ಮೊಳಕೆ ಬರ್ತದೆ. ನಾವು ನಾರ್ಮಲ್ ಹಾಕಿದ್ರು ಬರ್ತದೆ, ಆದರೆ ಅದರ ಮಧ್ಯದಲ್ಲಿ ಇರುವೆ ಯಾವುದು ಕೀಟಗಳೆಲ್ಲ ಬಂದಾಗ ಅದನ್ನು ಅದು ತಿನ್ನುವ ಚಾನ್ಸಸ್ ಹೆಚ್ಚಿರ್ತದೆ. ಆ ಕಾರಣಕ್ಕೋಸ್ಕರ ನೀರಲ್ಲಿ ಹಾಕಿದ್ದೇನೆ. ನೀರಲ್ಲಿ ಹಾಕಲೇಬೇಕು. ನಮ್ಮ ಏನಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ನೀರಲ್ಲಿ ಹಾಕಲೇಬೇಕು. ಹಾಕಿಲ್ಲದ್ರೆ ಸಮಸ್ಯೆ ಆಗ್ತದೆ. ಇಲ್ಲದ್ರೆ ಮತ್ತೆ ಅರಶಿನವನ್ನು ಕೂಡ ಇದಕ್ಕೆ ಹಾಕಿದ್ದೇನೆ ನಾನು. ಅರಶಿನ ಹಾಕೋದು ಯಾಕೆ ಅಂತ ಹೇಳಿದ್ರೆ ಇರುವೆ ಬರದಾಗಿ ಇದು ಅವಾಯ್ಡ್ ಮಾಡ್ತದೆ. ನೋಡಿ, ಇದನ್ನು ಈ ರೀತಿ ಸ್ವಲ್ಪ ಎಲ್ಲ ಕಡೆಯಲ್ಲಿ ಹಾಕಿದರೆ, ಈ ರೀತಿ ಹಾಕಿ ಇದಕ್ಕೆ ಸ್ವಲ್ಪ ಮಣ್ಣು ಮೇಲ್ಗಡೆಯಿಂದ ಹಾಕಿದರೆ, ಹಾಕಿ ಇದಕ್ಕೆ ನೀರು ಹಾಕಿದರೆ ಸಾಕು. ಇದೊಂದು 2 ದಿನದಲ್ಲಿ ಮೊಳಕೆ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ನೋಡಿ, ಈಗ ಸ್ವಲ್ಪ ಮಣ್ಣು ಸ್ವಲ್ಪ ಹುಡಿ ಹುಡಿ ಹಾಕ್ಬೇಕು, ಹೆಚ್ಚು ಮಣ್ಣು ಹಾಕ್ಲಿಕ್ಕೆ ಹೋಗ್ಬಾರ್ದು. ಹೆಚ್ಚು ಮಣ್ಣು ಹಾಕ್ಲಿಕ್ಕೆ ಹೋದ್ರೆ ಅದರದ್ದು ಭಾರಿ ಸೂಕ್ಷ್ಮ, ಭಾರಿ ಸ್ಮೂತ್ ಇರ್ತದೆ ಅದು. ಹಾಗೆ ಬರಲಿಕ್ಕೆ ಅದು ಕಷ್ಟ ಆಗ್ತದೆ ಮೊಳಕೆ ಬರಲಿಕ್ಕೆ. ಹಾಗೆ ಸ್ವಲ್ಪ ಮಣ್ಣನ್ನು ಹುಡಿ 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 ಮಣ್ಣನ್ನು ಈ ರೀತಿ ಹಾಕಿದಾಗ ಇದು ಮೊಳಕೆ ಬರ್ಲಿಕ್ಕೆ ಶುರು ಆಗುತ್ತೆ. ಇದು ಸ್ವಲ್ಪ ಮೇಲ್ಗಡೆಯಿಂದ ಈ ರೀತಿ ನೀರು ಸ್ಪ್ರೇ ಮಾಡಿದರೆ ಹಾಗೆ ಪ್ರೊಸೀಜರ್ ಶುರು ಆಗ್ತದೆ. ಈ ಮೂಲಂಗಿಯನ್ನು ಆ ರೀತಿ ಇಟ್ಟಾಗ ಒಂದು 2-2.5 ದಿನದಲ್ಲಿ ಮೊಳಕೆ ಬರ್ತದೆ. ಅದನ್ನು ಸುಮಾರು ಒಂದು 8ರಿಂದ 10 ದಿನದ ಒಳಗಡೆಗೆ ತೆಗೆದು ನೆಡಲಿಕ್ಕೆ ನಾವು ಪ್ರಾರಂಭ ಮಾಡ್ಬೋದು. ನೆಡುವಂಥದ್ದು ಸ್ವಲ್ಪ ಹುಡಿ ಮಣ್ಣನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಜಾಗ ಎಲ್ಲಿ ಅಂತ ತುಂಬ ಜನರು ಕೇಳ್ತಾರೆ. ನೋಡಿ, ಇಲ್ಲಿ ನಿಮಗೆ ಕಾಣ್ಬೋದು, ನಮ್ಮ ಮನೆಗೆ ಬರುವಂಥ ಎಂಟ್ರ್ ರಸ್ತೆ ಇದು. ನೋಡಿ, ಈ ರಸ್ತೆಯ ಪಕ್ಕದಲ್ಲೇ ಮೂಲಂಗಿಯನ್ನು ಈ ರೀತಿ ಬೆಳೆಸಿದ್ದೇವೆ. ನಿಮಗೆ ಕಾಣ್ತಾ ಇರ್ಬೋದು ವಿಡಿಯೋದಲ್ಲಿ. ನೋಡಿ, ಎಲ್ಲ ಕಡೆ ಅಲ್ಲಿಂದ ಎಲ್ಲವರೆಗೆ ಸೈಡಲ್ಲಿ ಮೂಲಂಗಿಯನ್ನು ಹಾಕಿದ್ದೇವೆ. ಹೇಗೆ ಕಾಣ್ತಿದೆ ನೋಡಿ. ಅದೇ ಅದಕ್ಕೇನು ಭಾರಿ ಜಾಗಗಳು, ದೊಡ್ಡ ದೊಡ್ಡ ಜಾಗಗಳು ಬೇಕು ಅಂತಿಲ್ಲ. ಸಣ್ಣ ಜಾಗದಲ್ಲಿದ್ದರೂ ತುಂಬ ಚೆನ್ನಾಗಾಗುತ್ತೆ. ಒಂದು 10 ಸ್ಕ್ವೇರ್ ಫೀಟ್ ಇದ್ರೆ ಸಾಕು, ನಿಮ್ಮ ಮನೆಗೆ ಬೇಕಾದಷ್ಟು ರೆಡಿ ಮಾಡ್ಕೊಳ್ಬೋದು. ಈ ಮೂಲಂಗಿ ಗಿಡಗಳಿಗೆಲ್ಲವೂ ಕೂಡ ಸುಮಾರು ಒಂದು 25 ದಿನ ಆಯ್ತು. ನಾವು ಬಯಲುಸೀಮೆ ಕಡೆ ಎಲ್ಲ ಈ ರೀತಿ ಮಣ್ಣುಗಳನ್ನು ಹಾಕಬೇಕು ಅಂತಿಲ್ಲ, ಯಾಕಂದ್ರೆ ಅಲ್ಲಿ ಮಣ್ಣು ಸ್ಮೂತ್ ಇರ್ತದೆ. ಆ ಸ್ಮೂತ್ ಇದ್ದಾಗ ಮಣ್ಣಿನ ಒಳಗಡೆಗೆ ಗೆಡ್ಡೆ ಹೋಗ್ತದೆ. ಆದರೆ ಇಲ್ಲಿ ಮಣ್ಣು ಕಲ್ಲಿನ ಹಾಗೆ ಆಗಿದೆ, ಬಿಸಿಲೆಲ್ಲ ಬಂದು. ಹಾಗಾಗಿ ಅದಕ್ಕೆ ನಾವು ಸ್ವಲ್ಪ ಮೇಲ್ಗಡೆಯಿಂದ ಗೊಬ್ಬರ ಮತ್ತು ಮಣ್ಣನ್ನು ನಾವು ಕೊಡಬೇಕಾಗ್ತದೆ. ನೋಡಿ, ಈ ರೀತಿ ಬಲ ಇಲ್ಲದಾಗಿರ್ತದೆ. ಸ್ವಲ್ಪ ಹತ್ರ ತೋರಿಸಿ ಅಂತೆ. ನೋಡಿ, ಈ ರೀತಿ ಅಲ್ಲಾಡ್ತಾ ಇರ್ತದೆ. ನೋಡಿ, ಈ ಭಾಗದಲ್ಲಿ ನಿಮ್ಗೆ ಕಾಣ್ತದೆ, ಮೇಲೆ ಬಂದಿರ್ತದೆ, ಗೆಡ್ಡೆ ಅಲ್ಲಾಡ್ತಿರ್ತದೆ. ಈ ಸಂದರ್ಭದಲ್ಲಿ ಸ್ವಲ್ಪ ಆ ಕಡೆ ಈ ಕಡೆಗೆ ಸ್ವಲ್ಪ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿ ಕೋಕೋ ಪಿಟ್, ಕಾಂಪೋಸ್ಟ್ ಗೊಬ್ಬರ ನಾನು ರೆಡಿ ಮಾಡ್ಕೊಂಡಿದ್ದೇನೆ. ಕೋಕೋ ಪಿಟ್ ಯಾಕೆ ಹಾಕೋದು ಅಂತ ಹೇಳಿದ್ರೆ, ಕೋಕೋ ಪಿಟ್ ಭೂಮಿಯನ್ನು ಸ್ಮೂತ್ ಇರ್ತದೆ ಹಾಕುವಂಥದ್ದು. ನೋಡಿ, ಈ ರೀತಿ ಸ್ವಲ್ಪ ಇದಕ್ಕೆ ಗೊಬ್ಬರ ಏರಿಸಿದ್ರೆ ಮತ್ತು ಸ್ವಲ್ಪ ಮಣ್ಣು ಹಾಕಿದ್ರೆ ಮತ್ತೆ ಏನು ಬೇಕಾಗಿಲ್ಲ ಇದಕ್ಕೆ. ಎಷ್ಟು ಸಣ್ಣ ಮೂಲಂಗಿ ಇಷ್ಟೆಲ್ಲ ಗೊಬ್ಬರ ಹಾಕ್ತಾರೆ ಅಂತ ಅನಿಸ್ಬೋದು. ಸಾವಯವ ಗೊಬ್ಬರ ಅನ್ನೋದು ಅದು ಕೆಮಿಕಲ್ನಾಗಿ 10 ದಿನ 15 ದಿನಕ್ಕೆ ಯೂಸ್ ಆಗುವಂಥದ್ದಲ್ಲ. ಇದು ನೆಕ್ಸ್ಟ್ ಮಾಡುವಂಥ ಬೆಳೆಗೂ ಕೂಡ ಇಲ್ಲಿ ಉಪಯೋಗ ಆಗ್ತದೆ. ನಾನಾಗ ಮೊನ್ನೆ ಅರಿವೆ ವಿಡಿಯೋನ ತೋರಿಸಿದೆ. ಅರಿವೆ ಬಿಸಾಡಿದ್ರು ಕೂಡ ನಮ್ಮ ಜಾಗದಲ್ಲಿ ಅರಿವೆ ಆಗ್ತದೆ ಅನ್ನೋ ಹಾಗೆ ಪೂರ್ತಿ ರೆಡಿ ಮಾಡ್ಕೊಂಡು ಅದಾದ್ಮೇಲೆ ಅದರ ಮೇಲಕ್ಕೆ ಸ್ವಲ್ಪ ಮಣ್ಣನ್ನು ಹಾಕಿದಾಗ ತುಂಬ ಚೆನ್ನಾಗಿ ಅದು ಬೆಳಿಲಿಕ್ಕೆ ಪ್ರಾರಂಭ ಆಗ್ತದೆ. ಗೆಡ್ಡೆಗೆ ಒಂದು ಗ್ರಿಪ್ಪು ಸಿಗ್ತದೆ. ಇನ್ನೊಂದು 10-15 ದಿನದಲ್ಲಿ ನಾವು ಅದನ್ನು ಸಾಂಬಾರು ಮಾಡಲಿಕ್ಕೆ ತೆಗಿಬೋದು. ಎಷ್ಟು ಮಣ್ಣು ಹಾಕಿ ಇದಕ್ಕೆ ಸ್ವಲ್ಪ ನೀರು ಹಿಡಿದು ಬಿಟ್ಟರೆ ಮತ್ತೆ ಅದಕ್ಕೆ ಯಾವುದೇ ಕೆಲಸಗಳಿರುವುದಿಲ್ಲ. ಯಾವುದೇ ತರಕಾರಿಗಳಿಗೆ ನೀರು ಹಾಕಬೇಕಾದ್ರೆ ನಾವು ಪೈಪಲ್ಲೇ ಎರಚಬಹುದು, ಸ್ಪ್ರಿಂಕ್ಲರಲ್ಲೆಲ್ಲ. ಆದರೆ ಇಂಥದ್ದು ಯಾಕೆ ಹೆಚ್ಚಾಗಿ ಉಪಯೋಗ ಮಾಡ್ತೇವೆ ಅಂತ ಹೇಳಿದ್ರೆ, ಅದು ನಿಮ್ಗೆ ಒಂದೇ ಸಲಕ್ಕೆ ನೀರು ಹಾಕಿದಾಗ ಅಲ್ಲಿರುವ ಮಣ್ಣು ಗೊಬ್ಬರ ಎಲ್ಲ ಎಲ್ಲೆಲ್ಲಿಗೆ ಹೋಗ್ತದೆ. ನೋಡಿ, ಈಗ ಇದರಲ್ಲಿ ನೀರು ಹಾಕ್ತಿದ್ದೇನೆ, ಮಣ್ಣೆಲ್ಲೂ ಹೋಗ್ತಿಲ್ಲ. ನೀವು ಗಮನಿಸಿ ನೋಡಿ, ಸೂಕ್ಷ್ಮವಾಗಿ ಕ್ಲೀನಾಗಿ ನೀರು ಸೇರ್ಕೊಳ್ಳೋದು. ಅದನ್ನೇ ನಾನೀಗ ಪೈಪಲ್ಲಿ ಹಿಡಿದ್ರೆ ಅಲ್ಲಿಗೆ ಇದರ ಮಣ್ಣು ಗೊಬ್ಬರ ಎಲ್ಲ ರಸ್ತೆಗೆ ಬಂದಿರ್ತದೆ. ಅದಕ್ಕೆ ನಾವು ಈ ರೀತಿಯ ವಸ್ತುಗಳು ನಮಗೆ ಸಿಗ್ತದೆ ಹಾರ್ಡ್ವೇರ್ ಅಂಗಡಿಗಳಲ್ಲಿ, ಇದನ್ನು ಉಪಯೋಗಿಸ್ಬೋದು. ಇದನ್ನು ನಾವು ಪೈಪನ್ನು ಯಾವುದನ್ನು ಉಪಯೋಗಿಸಿದ್ರೆ ಅದರ ತುದಿಗೆ ಇಂಥದ್ದನ್ನು ಬೇಕಾದ್ರೆ ನಾವು ಫಿಟ್ ಮಾಡ್ಕೊಳ್ಬೋದು. ಮೂಲಂಗಿನ ಬೆಳಿಬೇಕಾದ್ರೆ ಯಾವಾಗ ಒಂದ್ಸಲ ಬೆಳೆಯುವುದಲ್ಲ, ಪ್ರತಿ ವಾರ ನಾವು ಸ್ವಲ್ಪ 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 ಸಣ್ಣ ಸಣ್ಣ ಪ್ಯಾಕೆಟ್ನ ತಗೊಂಬಂದ್ರೆ ಅದ್ರಲ್ಲಿ ತುಂಬಾ ಮೂಲಂಗಿಗಳಾಗ್ತದೆ. ವಾರ ವಾರ ಹಾಕ್ತಿದ್ದಾಗ ಬರ್ತದೆ. ನೋಡಿ, ಇದೊಂದು 35 ದಿನಗಳಾಗ್ತಾ ಬಂದಿದೆ ಮೂಲಂಗಿಗೆ. ಇದನ್ನು ನಾವು ಈಗ ತೆಗಿಬೋದು. ನೋಡಿ, ಇಲ್ಲಿ ನಿಮಗೆ ಕಾಣ್ತದೆ ಮೂಲಂಗಿ ಆಗಿರುವಂಥದ್ದು. ಇದು ಇನ್ನೂ ದಪ್ಪ ಆಗ್ತದೆ.
ನಾವು ಇದು ಈ ಸೊಪ್ಪು ಮತ್ತು ಮೂಲಂಗಿ ಒಟ್ಟಿಗೆ ಸಾಂಬಾರು ಮಾಡಿದಾಗ ತುಂಬ ಚೆನ್ನಾಗಿರ್ತದೆ. ಒಳ್ಳೆ ನೀರು ಸಾರು ಮಾಡ್ತಾರೆ ನಮ್ಮ ಅತ್ತಿಗೆ ಒಬ್ಬರು ಮನೆಯಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿರೋದು ಸಾರು. ನೋಡಿ ಇಲ್ಲಿ ಇಷ್ಟಕ್ಕೆ ಬಂದಿದೆ ನೋಡಿ, ಇಷ್ಟು ಬೆಳೆದಿದೆ ಇದು. ಇದನ್ನು 10-15 ದಿನ ಬಿಟ್ಟರೆ ತುಂಬ ದೊಡ್ಡದಾಗ್ತದೆ. ಆದರೆ ಇದು ನಮಗೆ ಸಾಂಬಾರಿಗೆ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ತೆಗೆದಿದ್ದೇನೆ ನೋಡಿ. ಯಾರಿಗೆಲ್ಲ ಮೂಲಂಗಿ ಆಗೋದಿಲ್ಲ ಅಂತೇಳಿ ಚರ್ಚೆ ಮಾಡ್ತೀರಿ ಅವರಿಗೆಲ್ಲರಿಗೂ ಕೂಡ ಇಲ್ಲಿದೆ ಉತ್ತರ. ಅದರೊಟ್ಟಿಗೆ ಮುಂದಕ್ಕೆ ತೋರಿಸ್ತೇನೆ ನಾನು ಎಷ್ಟೆಷ್ಟು ದಪ್ಪದ ಮೂಲಂಗಿಗಳು ನಮ್ಮ ಕರಾವಳಿಯಲ್ಲಿ ಆಗ್ತದೆ ಅಂತೇಳಿ. ಕಳೆದ ಬಾರಿ ನಾನು ತೋರಿಸಿದೆ, ತುಂಬ ಜನರಿಗೆ ಆಶ್ಚರ್ಯ ಆಗಿತ್ತು. ಒಂದು ಮೂಲಂಗಿ ಅರ್ಧ ಕೆಜಿ, ಮುಕ್ಕಾಲು ಕೆಜಿ ಎಲ್ಲ ಆಗಿತ್ತು. ಹೇಗಿದೆ ಮೂಲಂಗಿ? ಈ ರೀತಿಯ ವಿಡಿಯೋಗಳು ನಮ್ಮ ಚಾನಲಲ್ಲಿ ಕಂಟಿನ್ಯೂ ಆಗಿ ಬರ್ತಾ ಇದೆ. ಇದೆಲ್ಲವೂ ಕೂಡ ನೀವು ಮನೆಯಲ್ಲಿ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ, ಕಮರ್ಷಿಯಲ್ ಆಗಿ ಅಲ್ಲದಿದ್ರು ಕೂಡ ಮನೆಗೆ ಉಪಯೋಗಕ್ಕೆ, ಅದು ಕೂಡ ಕಮರ್ಷಿಯಲೇ. ಒಂದು ತಿಂಗಳಿಗೆ ಸುಮಾರು 1,500ರಿಂದ 2,000 ರೂಪಾಯಿ ತರಕಾರಿಗಳಿಗೆ ಬೇಕಾಗ್ತದೆ ಮನೆಗಳಿಗೆ. ನಾವು ಸರಿಯಾಗಿ ಇದನ್ನು ಮಾಡಿದರೆ ಆ 2,000 ರೂಪಾಯಿ ನಮಗೆ ಮನೆಗಳಲ್ಲಿ ಉಳಿತದೆ. ನೀವು ತಾಯಂದ್ರು ತುಂಬ ಜನರು ಬೇರೆ ಬೇರೆ ಗಾರ್ಡನಿಂಗ್ ಮಾಡ್ತಿರ್ತೀರಿ, ಅದಕ್ಕೇನೇನೋ ಖರ್ಚುಗಳು ಕೊಟ್ಟು ದೊಡ್ಡ ದೊಡ್ಡ ರೇಟ್ನ ಗಿಡಗಳನ್ನು ತಂದಾಕ್ತೀರಿ. ಸ್ವಲ್ಪ ಸ್ವಲ್ಪ ಖರ್ಚುಗಳನ್ನು ಮಾಡಿ ನಿಮಗೆ ಮನೆಗೆ ಬೇಕಾಗಿರುವಂಥ ಸಾವಯವ ತರಕಾರಿಗಳನ್ನು ಮನೆಯಲ್ಲಿ ಬೆಳಿಬೋದು. ಈ ಮೂಲಂಗಿಯ ಸಬ್ಜೆಕ್ಟನ್ನು ತುಂಬ ಜನರಿಗೆ ವೈರಲ್ ಮಾಡಿ ನೀವು ಪ್ರಾಯೋಗಿಕವಾಗಿ ಮಾಡಿ ನೋಡಿ. ಒಂದು 30 ರೂಪಾಯಿಗೆ ಸಣ್ಣ ಪ್ಯಾಕೆಟ್ ನಮ್ಮಲ್ಲಿ ಸಿಗ್ತದೆ, ಅದನ್ನು ಸ್ಯಾಂಪಲ್ ಆಗಿ ನಾನು ಕೊಡ್ತೇನೆ, ಅದನ್ನು ಉಪಯೋಗಿಸಿ ನೋಡಿ, ನಿಮಗೆ ಆಗ ಗೊತ್ತಾಗತ್ತೆ. ನಾನು ತುಂಬ ಜನರಿಗೆ ಈ ರೀತಿ ಮೂಲಂಗಿ ಮಾಡಿಂದ ಪ್ರಮೋಟ್ ಮಾಡಿದ್ದೇನೆ. ಯಾರೆಲ್ಲ ಪ್ರಾರಂಭ ಮಾಡಿದ್ರು ಅವರೆಲ್ಲರೂ ಕೂಡ ಇಷ್ಟು ಈಸಿ ಇದೆಯಾ ಅಂತ ಅಂದ್ಕೊಂಡು ಇದನ್ನು ಪ್ರತಿ ವರ್ಷನೂ ಮಾಡ್ತಿದ್ದಾರೆ. ನಮ್ಮಲ್ಲಿ ಮಳೆಗಾಲದಲ್ಲಿ ಭಾರಿ ಕಷ್ಟ. ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಅಲ್ಲಿ ಭಯಂಕರ ಮಳೆ, ಮೂಲಂಗಿ ಎಲ್ಲ ಕೊಳ್ತೋಗಿರ್ತದೆ. September, October, November, December, January, April, ಮೇವರೆಗೂ ಕೂಡ ನೀರುಗಳಿದ್ರೆ ತುಂಬ ಚೆನ್ನಾಗಿ ನಮ್ಮಲ್ಲಿ ತರಕಾರಿ ಆಗುತ್ತೆ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.